ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ತೆಲಂಗಾಣದಲ್ಲಿರುವಂತಹ BRS ಪಕ್ಷ, ಈ ಹಿಂದೆ TRS ಏನಾಗಿತ್ತು, ತೆಲಂಗಾಣ ರಾಷ್ಟ್ರೀಯ ಸಮಿತಿ, ಈಗ ಭಾರತ ರಾಷ್ಟ್ರೀಯ ಸಮಿತಿ ಏನಾಗಿದೆಯಲ್ಲ, KCR ಅವರ ನೇತೃತ್ವದ ಪಕ್ಷ, ಅದು ಸೋಲಿನಿಂದ ಹತಾಶರಾಗಿ CBI, ED, ITಗಳ ರೇಡ್ಗಳು, ಬೆದರಿಕೆಗಳು, ಮೋದಿ ಸರ್ಕಾರದ ಬೆದರಿಕೆಗಳು ಇವೆಲ್ಲಕ್ಕೂ ಕೂಡ ಬಗ್ಗಿ ಈಗ BJP ಜೊತೆ ವಿಲೀನ ಆಗೋಕ್ಕೆ ಹೊರಟಿದೆಯಾ ಅಂತಹದೊಂದು ಗೊಂದಲ BRS ಪಕ್ಷದ ಕಾರ್ಯಕರ್ತರಲ್ಲೇ ಬಂದಿದೆ ಅಂತ BRS ಪಕ್ಷದ ಅತ್ಯಂತ ಎತ್ತರದ ಸ್ಥಾನದಲ್ಲಿರುವಂತಹ ನಾಯಕಿ ಪ್ಲಸ್ KCR ಅವರ, K Chandrashekhar Rao ಅವರ ಮಗಳು ಕವಿತಾರವರು ಅವರ ಮೂಲಕನೇ ಹೊರಗಡೆ ಬರ್ತಾ ಇದೆ. ಅವರು ತನ್ನ ತಂದೆಗೆ ಬರೆದಿರುವಂತಹ ಒಂದು ಪತ್ರವನ್ನು ಯಾರೋ ಲೀಕ್ ಮಾಡಿದ್ದಾರೆ. ಅದರ ಬಗ್ಗೆ ಸಹ ಕವಿತಾ ಈಗ ಕೆಂಡಾಮಂಡಲ ಆಗಿದ್ದಾರೆ. ಸೊ ಏನಿದು ಇಡೀ ಪ್ರಕರಣ, ವಿಲೀನ ಆಗ್ತಿದೆಯಾ ನಿಜವಾಗ್ಲೂ? ಈ ಪ್ರಶ್ನೆಗೆ ಉತ್ತರ ಪ್ಲಸ್ ಏನು ನಡೀತು ಇದು ಅನ್ನೋದನ್ನು ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಂಧ್ರ ಪ್ರದೇಶ ತೆಲಂಗಾಣ ಇಬ್ಬಾಗ ಆಯಿತು 2014ರಲ್ಲಿ. ಅದಕ್ಕಾಗಿ ಸುಮಾರು 50-60 ವರ್ಷಗಳಿಂದ ತೆಲಂಗಾಣದ ಜನ ನಾಯಕರು ಒಂದಷ್ಟು ಹೋರಾಟಗಳನ್ನು, ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡ್ತಿದ್ರು. ಆದರೆ ನಿರ್ಣಾಯಕ ಹೋರಾಟ ಮಾಡಿದ್ದು KCR, K Chandrashekhar Rao ಅವರು ಉಪವಾಸ ಕೂತರು, ಕಾಂಗ್ರೆಸ್ ಮೇಲೆ ಒತ್ತಡ ಹಾಕಿದ್ರು. ಆಗಿನ UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಅದಕ್ಕೆ ಬಗ್ಗಬೇಕಾಯಿತು. ಆಂಧ್ರವನ್ನು ಇಬ್ಬಾಗ ಮಾಡಿದ್ರು, ಮಧ್ಯರಾತ್ರಿಯಲ್ಲಿ ಇಬ್ಬಾಗ ಮಾಡಿದ್ರು. ಆ ನಂತರ ಹೈದರಾಬಾದ್ ಯಾರಿಗೆ ಸೇರಬೇಕು ಅಂತ ಕೂಡ ದೊಡ್ಡ ಪಟ್ಟು ಹಿಡಿದಿದ್ದ ಸಂದರ್ಭದಲ್ಲಿ KCR ಅದನ್ನು ಗೆದ್ಕೊಂಡ್ರು. ಹೈದರಾಬಾದ್ ತೆಲಂಗಾಣಗೆ ಸೇರಬೇಕು ಅಂತ ಸೇರಿಸ್ಕೊಂಡ್ರು. ಅದಾದ ನಂತರ 10 ವರ್ಷ ಸುಮಾರು KCR ಮುಖ್ಯಮಂತ್ರಿಯಾಗಿದ್ದರು. ಅವರಿಗೆ ಎದುರಾಳಿನೇ ಇರಲಿಲ್ಲ ತೆಲಂಗಾಣದಲ್ಲಿ. ಆದರೆ ಎರಡನೇ ಟರ್ಮ್ನಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿಕೊಂಡ್ರು. ಒಂದು ಕಡೆ ಆಡಳಿತ ವ್ಯವಸ್ಥೆ ತಪ್ಪುಗಳಾಯಿತು, ಕುಟುಂಬ ರಾಜಕಾರಣ ಅನ್ನೋದು ಬಂತು, ಮಗ ಮಗಳು ತಂದೆ ಎಲ್ಲರೂ ಅಧಿಕಾರದಲ್ಲಿದ್ದಾರೆ ಅನ್ನುವಂಥ ಮಾತುಗಳು ಬಂತು. KT Ramarao ಮಗ, ಈ ಕಡೆ ಕವಿತಾ ಮಗಳು. ಆ ನಂತರ ದೆಹಲಿಯ ಲಿಕ್ಕರ್ ಸ್ಕ್ಯಾಮ್ ಇದೆ, ಅದಕ್ಕೆ ಕವಿತಾರವರ ಹೆಸರು ಜಾಯಿನ್ ಆಯಿತು, ಅವರು ಜೈಲಿಗೆ ಹೋಗಬೇಕಾಯಿತು, ಎಲ್ಲವೂ ನಡೀತು. ಅದರ ನಡುವೆ ರಾಜ್ಯದ ಮೇಲೆ ಅವರಿಗೆ ಹಿಡಿತ ಹೋಯಿತು. 2023ರಲ್ಲಿ ನಡೆದಂತಹ ಚುನಾವಣೆ, ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಈಗ ಅಲ್ಲಿ ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ, ರೇವಂತ್ ರೆಡ್ಡಿ ಮುಖ್ಯಮಂತ್ರಿಯಾಗಿದ್ದಾರೆ. ಅದಾದ ನಂತರವೂ ಸಹ BRS ಚೇತರಿಸ್ಕೊಳ್ಳುವಂತಹ ಪ್ರಯತ್ನವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾನೆ ಇದೆ, ಸಾಧ್ಯನೇ ಆಗ್ತಿಲ್ಲ. ಒಂದು ಕಡೆ ED, IT ಕೇಸುಗಳು, ಬೆದರಿಕೆ, BJPಯ ಬೆದರಿಕೆ, ಎಲ್ಲದರ ನಡುವೆ ಅದು ಏನು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ BJP offer ಕೊಡ್ತಾ ಇದೆ ಅನ್ನುವಂತಹ ಸುದ್ದಿಗಳು ಬರ್ತಾ ಇದೆ. BRS ಪಕ್ಷವನ್ನು ನಮ್ಮ ಪಕ್ಷದ ಜೊತೆ ವಿಲೀನ ಮಾಡಿ ನಾವು ಕಾಂಗ್ರೆಸ್ ವಿರುದ್ಧ ಹೋರಾಡೋಣ ಅಂತ. ಅದಕ್ಕೆ MIM ಮೊದಲಿಂದಲೂ ಕೂಡ ಅದರ ಜೊತೆಲಿ ಚೆನ್ನಾಗಿದ್ದಾರೆ BRS. ಆದರೆ MIM ಕೇವಲ ಹೈದರಾಬಾದ್ ನಗರಕ್ಕೆ ಮಾತ್ರ ಅಥವಾ ಜಿಲ್ಲೆಗೆ ಮಾತ್ರ ಸೀಮಿತವಾಗಿರುವಂತಹ ಪಕ್ಷ. ಅದನ್ನು ಇಟ್ಕೊಂಡು ಜಾಸ್ತಿ ಏನು ಮಾಡೋಕ್ಕಾಗಲ್ಲ BRS. So ಈ BRS ಪಕ್ಷ BJP ಜೊತೆ ವಿಲೀನ ಆಗುತ್ತಾ ಅಂತ ಎಕ್ಸ್ಟರ್ನಲ್ ಹೊರಗಡೆ ಇರುವಂತಹವರು ಪ್ರಶ್ನೆ ಮಾಡ್ತಿರುವ ಸಂದರ್ಭದಲ್ಲೇ ಒಂದು ಪತ್ರ ಲೀಕ್ ಆಗುತ್ತೆ. ಕವಿತಾರವರು ತನ್ನ ತಂದೆ KCRಗೆ ಬರೆದಿರುವ ಪತ್ರ ಅದು. ಆ ಪತ್ರದಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಅವರು ಅಸಮಾಧಾನ ಅಥವಾ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ ತಮ್ಮ ತಂದೆಯ ಜೊತೆ. ತಾವು ಅಮೆರಿಕ ಪ್ರವಾಸಕ್ಕೆ ಹೋಗುವುದಕ್ಕೆ ಮೊದಲು ಆ ಪತ್ರವನ್ನು ತಂದೆಗೆ ಬರೆದು ಹೋಗಿದ್ದಾರೆ. ಆದರೆ ಪಕ್ಷದ ಒಳಗಡೆನೇ ಇರುವವರು ಕೆಲವರು ಯಾರೋ ಅದನ್ನು ಲೀಕ್ ಮಾಡಿದ್ದಾರೆ ಅಂದರೆ ಆ ಪಕ್ಷ ಎಷ್ಟು ದುರ್ಬಲವಾಗಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಹಾಗಾದರೆ ಏನಿದೆ ಆ ಪಕ್ಷದಲ್ಲಿ, ಆ ಪತ್ರದಲ್ಲಿ, ಮಗಳು ತಂದೆಗೆ ಬರೆದಿರೋ ಪತ್ರದಲ್ಲಿ ಅಂದರೆ, ತಂದೆಗೆ ಹೇಳ್ತಾ ಇದ್ದಾರೆ ಕವಿತಾರವರು, ಇತ್ತೀಚೆಗೆ ನಾವು BJPಯನ್ನು ಅಟ್ಯಾಕ್ ಮಾಡ್ತಿಲ್ಲ, ಅದನ್ನು ಟೀಕೆ ಮಾಡ್ತಿಲ್ಲ, ಅದು ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸ್ತಾ ಇದೆ, ನಮ್ಮ ಪಕ್ಷ BJP ಜೊತೆ ವಿಲೀನ ಆಗಬಿಡುತ್ತಾ ಅನ್ನುವಂತಹ ಪ್ರಶ್ನೆಗಳನ್ನು ಕಾರ್ಯಕರ್ತರೇ ಕೇಳೋದಕ್ಕೆ ಆರಂಭಿಸಿದ್ದಾರೆ. ಅಂತಹ ಸನ್ನಿವೇಶದಲ್ಲಿ ಈ ಗೊಂದಲದ ನಡುವೆ ಕಾರ್ಯಕರ್ತರು ಕಾಂಗ್ರೆಸ್ಗಂತೂ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಅದು ಪಾರಂಪರಿಕ ಶತ್ರು, ಎಲ್ಲರೂ BJPಗೆ ಶಿಫ್ಟ್ ಆಗ್ತಿದ್ದಾರೆ, ಇದು ನಮ್ಮ ಪಕ್ಷಕ್ಕೆ ದೊಡ್ಡ ಆತಂಕಕಾರಿ ಬೆಳವಣಿಗೆ ಅಂತ ತಂದೆಗೆ ಅವರು ಸಲಹೆ ರೂಪದ ದೂರನ್ನು ಕೊಟ್ಟಿದ್ದಾರೆ. ಇನ್ನೊಂದು, ನನ್ನ ತಂದೆ ದೇವರ ಸಮಾನ, ಆದರೆ ಅವರ ಸುತ್ತ ದೆವ್ವಗಳಿದ್ದಾರೆ ಅಂತ ಕವಿತಾರವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕೆ ಈ ಪತ್ರ ಲೀಕ್ ಆಗಿದ್ದಕ್ಕೆ? ಆ ದೆವ್ವಗಳೇ ಈ ಪತ್ರವನ್ನು ಲೀಕ್ ಮಾಡಿರೋದು, ದೇವರಂತ ನನ್ನ ತಂದೆ ಸುತ್ತ ದೆವ್ವಗಳು ಸೇರ್ಕೊಂಡಿದ್ದಾರೆ ಅಂತ. ಸೊ ಎರಡು ವಿಚಾರಗಳನ್ನು ಮುಂದಿಟ್ಕೊಂಡು ಈಗ ಸಾಕಷ್ಟು ಚರ್ಚೆಗಳು ಗುಸುಗುಸು ನಡೀತಾ ಇದೆ. BRS BJP ಜೊತೆ ವಿಲೀನ ಆಗತ್ತಾ? ಅಮಿತ್ ಶಾ ಮತ್ತು ಮೋದಿಯವರ ದಾಳಿಗೆ ತತ್ತರಿಸಿ ಹೋಗಿದೆಯಾ? ಬೇರೆ ದಾರಿನೇ ಇಲ್ವಾ? ಕಾಂಗ್ರೆಸ್ಸನ್ನ ಎದುರಿಸೋದಕ್ಕೆ ಇದು ಕೈಯಲ್ಲಿ ಆಗ್ತಿಲ್ವಾ? ಈ ಎಲ್ಲ ಪ್ರಶ್ನೆಗಳು ಬರ್ತಾ ಇದೆ. ಆದರೆ BRS ಇಲ್ಲಿಯವರೆಗೂ ಹೇಳ್ತಾ ಬಂದಿರೋದೇ, BRS ಸ್ವತಂತ್ರ ಪಕ್ಷ, ನಾವು ಮತ್ತೆ ಗೆಲ್ತೀವಿ, ಮತ್ತೆ ಎದ್ದು ಬರ್ತೀವಿ, ಈಗಿನ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಅದನ್ನು ಕಿತ್ತೊಗಿತಾರೆ ಜನ, ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಮುಂದಿನ ಸಲ ಅಂತ ಹೇಳ್ಕೊಂಡು ಬರ್ತಿದ್ದಾರೆ ಹೊರತು ಅದರ ಜೊತೆಗೆ ನಾವು ಏನು BJPಗೆ ಜೊತೆಯಲ್ಲಿ ಮೈತ್ರಿನೇ ಮಾಡ್ಕೊಂಡಿಲ್ಲ, ಇನ್ನು ವಿಲೀನದ ಕಥೆಯಲ್ಲಿ ಬಂತು, ವಿಲೀನದ ಮಾತೆಲ್ಲಿ ಬಂತು ಅನ್ನುವಂತಹ ಮಾತುಗಳನ್ನು ಸಹ BRS ಹೇಳ್ತಾ ಇದೆ.
ಸೊ ಈಗ ಸದ್ಯಕ್ಕೆ ಬರ್ತಿರುವಂತಹದ್ದು ಕಾರ್ಯಕರ್ತರಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೊರಗಿನ ವಿಶ್ಲೇಷಕರಲ್ಲಿ ಇರುವಂತಹ ಸುದ್ದಿ ಏನು ಅಂದರೆ BRS BJP ಜೊತೆ ವಿಲೀನ ಆಗೋ ಸಾಧ್ಯತೆ ಇದೆ ಅಂತ. ಆದರೆ BRS ಹೇಳ್ತಾ ಇದೆ ಅದು ಇಲ್ಲವೇ ಇಲ್ಲ, ಅದು ನಮ್ಮ ಮನಸ್ಸಿನಲ್ಲಿಯೇ ಇಲ್ಲ, ನಾವು ಸ್ವತಂತ್ರ ಪಕ್ಷ, ಗಟ್ಟಿಯಾಗಿದ್ದೀವಿ, ವಾಪಸ್ ಬರ್ತೀವಿ ಅನ್ನುವಂತಹ ಸೂಚನೆಯನ್ನು ಅಥವಾ ಹೇಳಿಕೆಯನ್ನು ಅದು ಕೊಡ್ತಾ ಇದೆ. ಸೊ ಇದಿಷ್ಟು ತೆಲಂಗಾಣದಲ್ಲಿ BRS ಮತ್ತು BJP ನಡುವಿನ ವಿಲೀನ ಗೊಂದಲ, ಇದಕ್ಕೆ ಸಂಬಂಧಪಟ್ಟಂತಹ ವಿವರಗಳು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.